ಹಾಯ್, ನಮಸ್ಕಾರ. Welcome back to my YouTube channel. ನಾನಿವತ್ತು ಸಿಂಪಲ್ಲಾಗಿ ಸಮ್ಮರಿಗೆ ಒಂದು ಕಾಯಿ ಹುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಾಯಿ ಹುಳಿ ತುಂಬ ಸಿಂಪಲ್ಲು. ನೀವು ಇದಕ್ಕೆ ನಾನಿಲ್ಲಿ ಬಣ್ಣ ಸೌತೆಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಬೆಂಡೆಕಾಯಿ ಅಥವಾ ತೊಂಡೆಕಾಯಿ ಯಾವ್ದು ಬೇಕಾದ್ರೆ ವೆಜಿಟೇಬಲ್ಸ್ ತೊಗೋಬೋದು. ಚೆನ್ನಾಗಿ ಕಟ್ ಮಾಡ್ಕೊಂಡು ಸೀಡ್ಸ್ ಎಲ್ಲ ತೆಗೆದಿಟ್ಕೊಂಬಿಡಿ. ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಹೆಚ್ಚಿರೋ ತರಕಾರಿನೆಲ್ಲ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ನೀವು ಇದೇ ಥರ ಡೈರೆಕ್ಟಾಗಿ ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಈ ಕಡೆ ಒಂದು ಮೊಸರನ್ನ, ತುಂಬ ಗಟ್ಟಿ ಇರಬಾರ್ದು ಮೊಸರು, ಸೊ ಸ್ವಲ್ಪ ನೀರು ಹಾಕಿಬಿಟ್ಟು ಮಜ್ಜಿಗೆ ಥರ ಮಾಡ್ಕೊಳ್ಳಿ. ಗಟ್ಟಿ ಮಜ್ಜಿಗೆನೇ ಇರಲಿ ಅದು. ಅದು ಈ ಕಡೆ ಮಾಡಿಟ್ಕೊಂಡು ಈ ಕಡೆ ಜಾರಿಗೆ ನೀವು ಕಾಯಿ ತುರಿ ಮತ್ತು ಮೆಣಸಿಕಾಯಿನ ಫುಲ್ ಪೇಸ್ಟ್ ಮಾಡ್ಕೊಳ್ಳಿ. ಫುಲ್ ಪೇಸ್ಟ್, ಇದಕ್ಕೇನು ಮಸಾಲೆ ಏನೂ ಹಾಕೋದು ಬೇಡ, ಇಷ್ಟು ಹಾಕಿದ್ರೆ ಸಾಕು. ಫುಲ್ ಪೇಸ್ಟ್ ಆದಮೇಲೆ ಈ ಕಡೆ ತರಕಾರಿ ಅಲ್ಲೇ ಆಲ್ಮೋಸ್ಟ್ 90% ಬೆಂದೋಗಿರುತ್ತೆ. ಅದಕ್ಕೆ ನೀವು ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಕುದಿಯೋಕ್ಕೆ ಬಿಡಿ. ಕುದಿಯೋಕ್ಕೆ ಬಿಟ್ಟ ತಕ್ಷಣವೇ ನೀವು ಮುಂಚೆನೇ ಮಾಡ್ಕೊಂಡಿದ್ರಲ್ಲ ಆ ಮಜ್ಜಿಗೆನ ಇದಕ್ಕೆ ಆ್ಯಡ್ ಮಾಡಿದ್ರೆ ಕಾಯಿ ಹುಳಿ ರೆಡಿ ಆಗುತ್ತೆ. ಬೇಸಿಗೆಗಾಲದಲ್ಲಿ ತುಂಬ ಮಸಾಲೆ ಹಾಕೋದ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಆದಷ್ಟು ಮೊಸರು ಮಜ್ಜಿಗೆನ ಈ ಸಲ ಸಮ್ಮರಲ್ಲಿ ಯೂಸ್ ಮಾಡಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಈ ಸಲ. ಇದು ನೀವು ಒಂದು ಕುದಿ ಬಂದ ತಕ್ಷಣವೇ ಸಾಕು. ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ನಾನಿಲ್ಲಿ ಸ್ವಲ್ಪ 4 ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿಬಿಟ್ಟು ನಾನಿಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇಷ್ಟೇ ಒಗ್ಗರಣೆ ಕೊಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕಾಯಿ ಹುಳಿ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಮಜ್ಜಿಗೆ ಹುಳಿ ಅಂತಲೂ ಬೇಕಾದ್ರೆ ಕರಿಬೋದು. ಏನು ಮಸಾಲೆ ಇರಲ್ಲ, ಜಸ್ಟ್ ಇಷ್ಟು ಮಾಡಿದ್ರೇ ನೀವು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಾನು ಅದ್ರ ಜೊತೆಗೆ ಸ್ವಲ್ಪ ರೆಡ್ ರೈಸು ಮತ್ತು ನಾನು ಕೋಸಿನ ಪಲ್ಯ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.